ಗೌಡ್ರ, ಯೂಟ್ಯೂಬ್ದರ ಥರ್ಡ್ ಪೇಮೆಂಟ್ ಬಂದೈತಿ ಫೈನಲಿ. ಇಲ್ದದ್ರ ನಮ್ದಲ್ದ್ರ ಯೂಟ್ಯೂಬ್ದ ಥರ್ಡ್ ಪೇಮೆಂಟ್ ಬಂದೈತ್ರಿ, YouTube Payment. ಜೈ ಶ್ರೀರಾಮ್ ಎಲ್ಲರಿಗೂ. ಫೈನಲಿ ಇಲ್ದದ್ರ ನಮ್ದಲ್ದ್ರ ಯೂಟ್ಯೂಬ್ದ ಥರ್ಡ್ ಪೇಮೆಂಟ್ ಬಂದಿತ್ರಿ. ನೀವೆಲ್ಲರೂ ಆಶೀರ್ವಾದದಿಂದ ಮತ್ತು ಇಲ್ದ್ರ ಸಪೋರ್ಟ್ದಿಂದ, ನಮ್ಮ ಮಮ್ಮಿ ಪಪ್ಪನ ಆಶೀರ್ವಾದದಿಂದ, ಫ್ಯಾಮಿಲಿ ಆಶೀರ್ವಾದದಿಂದ, ಎಲ್ಲರೂ ಆಶೀರ್ವಾದದಿಂದ ಥರ್ಡ್ ಪೇಮೆಂಟ್ ಬಂದಿತ್ರಿ. ಥರ್ಡ್ ಪೇಮೆಂಟ್ ಇಲ್ಲದ್ರ ಅಕೌಂಟ್ದನ್ನು ತೊಗೊಂಡು ಬಂದು ನಾನು. ಇವಿಲ್ಲದ್ರ ಫುಲ್ ಇದು ನೋಟ ಐತ್ರಿ. ಈ ಥರ ನೋಡ್ರಿ, ಐದುನೂರು ರೂಪಾಯಿದು ನೋಟ್ ಇದಾವ್ರಿ, ಮೊದಲ್ರ ಇನ್ನೂರು ರೂಪಾಯಿದು ನೋಟ್ ಇದಾವು, ನೂರು ರೂಪಾಯಿದು ನೋಟ್ಗಳಿದಾವು. ಸೊ ಟೋಟಲ್ ಇದು ಬಿಂಡಲ್ ಐತಿ. ಇಲ್ಲದ್ರ ಈ ಥರ ಎಷ್ಟು ಅಮೌಂಟ್ ಐತಿ ಯಾನ ಎಲ್ಲ ಅನ್ನೋದ ಪಪ್ಪ ಇಲ್ಲದ್ರೆ ಹೇಳ್ತಾರೆ ರೀ. ಇಲ್ದ್ರ ಹೊಲ್ದಾಗ ಬಂದಾನ ರೀ. ಯಾಕಂದ್ರೆ ನಮ್ಮ ಪಪ್ಪ ಇಲ್ಲದ್ರ ರೀ ಬೆಳಗ್ಗೆ ಎಲ್ಲರ ಹೊಲಕ್ಕೆ ಬಂದಾರ ಚತ್ತಾಗ ಹೊಲ್ದಾಗ ಇರ್ತಾರೆ, ಮಧ್ಯಾಹ್ನ ಊಟ ಬರ್ತಾರೋ. ಅದಕ್ಕೆ ಇಲ್ಲದ್ರ ಅವ್ರಿಗೆ ಕೊಡ್ಬೇಕಂತಂದು ಬೈದನು, ಹೊಲಕ್ಕೆ ಬೈದನು. ಇನ್ನಿಲ್ದ್ರ ಕೊಡುನ್ರಿ ಅಂತ ಅಮೌಂಟ್ ಇಲ್ಲದ್ರ ನೋಡಿಲ್ರಿ ಎಷ್ಟು ಅದಾವೆ ಎಲ್ಲ ಇಲ್ಲದ್ರ ಪಪ್ಪ ಏನಿಸ್ತಾರೆ. ನಾ ಇಲ್ಲದ್ರ ಈಗ ಮೊದಲಿದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅವಾಗ ಹೆಂಗೆ ಅನ್ಸುತ್ತೆ ಹೇಳ್ರಿ ನನಗೆ. ನಾ ಇಲ್ಲದ್ರೆ ಇದ್ರ ಯೂಟ್ಯೂಬ್ದಾಗ ಸಕ್ಸಸ್ ಆತನೋ ಏನು ಇಲ್ಲೋ, ಮತ್ತೆ ಇಲ್ದ್ರ ನೌಕರಿ ಮಾಡ್ಕತ್ತಿತ್ತು ಹಂಗೆ ಹಿಂಗೆ ಅಂತಂದು ಭಾಳ ಡೌಟ್ಗಳು ಇದ್ದು ರೀ. ಅದ್ರ ಇಲ್ಲದ್ರ ನಾ ಯಾವಾಗ ಯೂಟ್ಯೂಬ್ ಮಾಡಕ್ಕೆ ಚಾಲು ಮಾಡಿ ನೋಡ್ರಿ, ಒಂದು ಎರಡು ವರ್ಷ ಒಂದು ವರ್ಷ ವೀಡಿಯೋ ಮಾಡಿರಿ. ಅವಾಗ ಇಲ್ಲದ್ರ ಕ್ಲಿಕ್ಕೆಲ್ಲ ಏನಾಗಲಿಲ್ಲ. ಆಮೇಲೆ ಮಿನಿ ವ್ಲಾಗ್ ಮಾಡಕ್ಕೆ ಚಾಲು ಮಾಡಿ, ಮಿನಿ ವ್ಲಾಗ್ದಾಗ ಈ ಥರ ಕ್ಲಿಕ್ ಆಯ್ತಂದ್ರೆ ಒಂದ ಒಂದು ಐದಾರು ತಿಂಗಳು ಅಂದ್ರೆ ನೂರಕ್ಕೆ ಹಂಡ್ರೆಡ್ಕ್ಕೆ ಫಾಲೋವರ್ಸ್ ಗೇನ್ ಮಾಡಿದ್ರು ನವ್ರ ಇನ್ಸ್ಟಾಗ್ರಾಮ್ದಾಗ. ಅಷ್ಟು ಸಪೋರ್ಟ್ ಸಿಕ್ತು ಮಿನಿ ವ್ಲಾಗ್ದಿಂದ. ಮಿನಿ ವ್ಲಾಗ್ದಿಂದ ಯೂಟ್ಯೂಬ್ದಾಗ ಭೀ ಸಪೋರ್ಟ್ ಸಿಕ್ತ್ರಿ. ಅದರಿಂದ ಮತ್ತು ಫೇಸ್ಬುಕ್ದಾಗ ಭೀ ಸಪೋರ್ಟ್ ಸಿಕ್ತು. ಇಲ್ಲ ಮತ್ತು ಫೇಸ್ಬುಕ್ದಾಗ ಭೀ ಮಂತ್ಲಿ ಇನ್ಕಮ್ ಬರ್ತೈತಿ, ಯೂಟ್ಯೂಬ್ದಾಗ ಭೀ ಬರ್ತೈತಿ. ಯೂಟ್ಯೂಬ್ದಾಗ ಇಲ್ಲದ್ರ ಇವಾಗ ಬರ್ಲಾಗಿತ್ತು ರೀ. ಒಂದು ಎರಡು ತಿಂಗಳೈತೆ ನಾ ವಿಡಿಯೋನ ಬಿಡ್ಲಾಗಿನು. ಇಲ್ಲೆಲ್ಲ ಲಾಸ್ಟ್ ಇಲ್ಲದ್ರ ಒಂದು ವಿಡಿಯೋ ಬಿಟ್ಟನ್ರಿ. ಅವಾಗ ಇಲ್ಲದ್ರ ಪೂರ ಕ್ರೈಟೇರಿಯಾ ಎಲ್ಲ ಕಂಪ್ಲೀಟ್ ಆಗಿ ಮತ್ತು ಇಲ್ಲದ್ರ ಥರ್ಡ್ ಪೇಮೆಂಟ್ ಬಂದೈತಿ. ಥರ್ಡ್ ಐತನ್ ಫೋರ್ತ್ ಐತಿ ಗೊತ್ತಿಲ್ಲ ರೀ, ಕನ್ಫ್ಯೂಸ್ ಐತಿ ಸ್ವಲ್ಪ. ಥರ್ಡ್ ಐತನ್ ಫೋರ್ತ್ ಐತಿ ಅನ್ನೋದ. ಒಟ್ರಾಗ ಪೇಮೆಂಟ್ ಬಂದೈತಿ. ಸೊ ಎಷ್ಟು ಬಂದೈತಿ ಯಾನ ಎಲ್ಲ ಅನ್ನೋದು ಪಪ್ಪ ಹೇಳ್ತಾರೆ. ನೋಡಿಲ್ರಿ, ಯೂಟ್ಯೂಬ್ ಥರ್ಡ್ ಪೇಮೆಂಟ್ ಇಲ್ಲದ್ರೆ ಅಮೌಂಟ್ ಇಲ್ಲದ್ರೆ ಇಷ್ಟು ಇದಾವ್ರಿ. ಇದು ನೋಡ್ರಿ, ನಿಮ್ಗೆ ಏನಿಲ್ಲ ಪಾಶದ ಇಲ್ದ್ರೆ ಒಂದು ಎರಡು ಮೂರ ನಾಲ್ಕು ಐದು ಪಾಶದ ಐದು ನೋಟ್ ಇದಾವ್ರಿ. ಬಾಕಿ ಇನ್ನೂರು ರೂಪಾಯಿದು ಭೀ ಇದಾವು, ನೂರು ರೂಪಾಯಿದು ಭೀ ಇದಾವು. ಗಾಂಧಿ ಅಜ್ಜ ನೋಡ್ರಿ ಹೆಂಗಿದ್ರಿ, ವರ್ಲ್ಡ್ಸ್ ಬೆಸ್ಟ್ ಪರ್ಫ್ಯೂಮ್ ನೋಡ್ರಿ. ನೋಟದ ವಾಸ ತೊಗೊಂಡ್ರೆ ಯಾಕಂದ್ರೆ ಹುಡ್ಸಕ್ಕೆ ಭೀ ಭಾಳ ತ್ರಾಸ ಆತಿ. ಸೊ ಫೇಸ್ಬುಕ್ದಿಂದ ಭೀ ಯೂಟ್ಯೂಬ್ ಬರ್ದ್ವಿ ಎಲ್ಲ ಕಡೆ ಇನ್ಕಮ್ ಬರ್ತೀನಿ ನಮ್ದು ರೀ. ಇಲ್ರಿ ಯೂಟ್ಯೂಬ್ ಬಂದೈತಿ, ಫೇಸ್ಬುಕ್ ಭೀ ಮನೆ ಬಂದಿತ್ತು. ಮೊದಲ್ರಿ ಈಗ ಹೊಲ್ದಾಗ ಇದಾನ ರೀ ಪಪ್ಪ, ಇಲ್ಲದ್ರ ಆ ಕಡೆ ಇದಾರು ಹೋಗ್ರಿ ಪಪ್ಪನ ಕಡೆ. ಇಲ್ಲಿ ನೋಡಿಲ್ರಿ, ನಾವ್ರಿಲ್ಲದ್ರ ಇದನ್ನೆಲ್ಲ ಹಚ್ಚಿದ್ರಲ್ಲೇ ಮೆಣ್ಸಿನ್ಕಾಯಿ ಎಲ್ಲ ರೀ. ಅವು ಮೆಣ್ಸಿನ್ಕಾಯಿ ಎಲ್ಲ ಇಲ್ದ್ರಿ ಈ ಥರ ಬಂದ ನೋಡ್ರಿ. ಕೆಂಪ್ ಕೆಂಪಾಗಿನೋ ಬಿ ಹರಿಕಾರ ಬೇರೆ ಮಮ್ಮಿಗಳೆಲ್ಲ ಈ ಒಂದು ಎರಡು ಸಲ ಹರಿದ್ರು, ಹರಿದಿಲ್ದ ಮನೆ ಒಣಾಕಿದರು. ಸೊ ಈ ಥರ ಬಂದೈತಿ. ಇನ್ನಿಲ್ದ್ರೆ ಈ ಬಂಡಲ ಫಸ್ಟ್ ಇಲ್ದ್ರ ಮಮ್ಮಿ ಕಡೆ ಹೋಗಿ ಕೊಡುನ್ರಿ, ಬ ಪಪ್ಪನ ಕಡೆ ಹೋಗಿ ಕೊಡುನ್ರಿ. ಆಮೇಲೆ ಇಲ್ದ್ರ ಮಮ್ಮಿ ಕಡೆ ಹೋಗಿ ಕೊಟ್ಟ ಅವ್ರಿಗೆ ಭೀ ಇಲ್ಲದ್ರ ಸರ್ಪ್ರೈಸ್ ಕೊಡುನ್ರಿ ಅಂತ. ಪಪ್ಪ ಅಲ್ಲಿದಾರ ನೋಡಲ್ರಿ, ನೋಡ್ರಿ ಓದ್ ಕೊಡು ನಡ್ರಿ. ನಿಮ್ಮಲ್ಲಿ ಭಾಳ ಜನ ಇಲ್ಲದ್ರೆ ಈಗ ಯೂಟ್ಯೂಬ, ಇನ್ಸ್ಟಾಗ್ರಾಮ, ಫೇಸ್ಬುಕ್ದಾಗ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ತಿರ್ತೀರಿ. ಆದ್ರೆ ಯಾವ ಥರ ಅನ್ಸುತ್ತೆ ಹೇಳ್ರಿ ಸ್ಟಾರ್ಟಿಂಗ್ ಇಲ್ಲದ್ರೆ ಒಂಥರ ಇಲ್ಲದ್ರ ಇದ್ರ ನಮ್ಗೆ ಕ್ಲಿಕ್ ಆಗ್ತೈತೆ ಅನ್ನಿಲ್ಲ, ಆ ಥರ ಈ ಥರ. ಮತ್ತು ಇಲ್ದ್ರ ಮಂದಿ ಇಲ್ದ್ರ ಭಾಳ ಮಾತಾಡ್ತೈತ್ರಿ, ಇದ್ರಾಗ ಏನು ಇನ್ಕಮ್ ಬರ್ತೈತಿ, ಏನೋ ಐತೆ, ಲೈಫ್ ಸೆಟ್ಲ್ ಆಗೋದೈತೆ ನಾನು ಇದೆಲ್ಲ ವೀಡಿಯೋ ಮಾಡ್ಕೊತೀರಿ. ಹಂಗೆ ಹೆಂಗೆ ದೋಸ್ತರು ಭೀ ಅಂತಾರೆ ರೀ. ಮತ್ತು ಫ್ಯಾಮಿಲಿದವ್ರು ಸ್ಕೂ ನಮ್ಮ ಜಾಸ್ತಿ ಜನ ರೈತರ ಮಕ್ಳು ಇರ್ತೀರಿ, ಅವ್ರ ಪಪ್ಪಗಳು ಭೀ ಎಲ್ಲ ಗೊತ್ತಿರಂಗಿಲ್ಲ ರೀ.
ಈ ಥರ ಫ್ಯೂಚರ್ ಐತಾನೆ ಇಲ್ಲ ಅನ್ನೋದ. ಆದ್ರೆ ಇಲ್ಲದ್ರ ನೀವು ಯಾವಾಗ ಅರ್ನಿಂಗ್ ಮಾಡಕ್ಕೆ ಚಲೋ ಐತ್ರಲ್ಲ, ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರ್ತಿದೆ, ನಮ್ಮ ಮಗ ಇಲ್ಲದ್ರ ಒಂದು ಕರೆಕ್ಟ್ ರೂಟ್ದಾಗಿದೆ, ಬೇರೆ ರೂಟ್ದಾಗಿಲ್ಲ, ಹಾಳಾಗೋ ರೂಟ್ದಾಗಿಲ್ಲ, ಚಲೋ ಏನಾದ್ರು ಮಾಡತ್ತಂದು ಅವ ಇಲ್ಲ ಪಪ್ಪಗಳು ಭೀ ಸಪೋರ್ಟ್ ಮಾಡಕ್ಕೆ ಚಲೋ ಮಾಡ್ತಾರೆ. ಆ ಥರ ಇಲ್ಲದ್ರೆ ನೀವು ಏನು ವರ್ಕ್ ಮಾಡ್ತಿರಲಿ ಅದ್ರ ಕನ್ಸಿಸ್ಟೆಂಟ್ ಇರ್ರಿ, ಡೈಲಿ ವೀಡಿಯೋಸ್ ಬಿಡ್ರಿ. ಯೂಟ್ಯೂಬ್ದಾಗ ಎಲ್ಲರೂ ಮಾಡ್ಕಿದ್ರೆ ತಗೋರಿ, ಯೂಟ್ಯೂಬ ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮೂರು ಪ್ಲ್ಯಾಟ್ಫಾರ್ಮ್ದಾಗ ಒಂದು ಮೇನ್ ಏನೈತೆ ಹೇಳ್ರಿ important thing consistency. Daily videos upload ಮಾಡೋದ್ರಿ ಮತ್ತು ಒಂದು ಕರೆಕ್ಟ್ ಟೈಮಿಂಗ್ ಇಡೋದ್ರಿ. ಅಂದರೆ ಇವಾಗ ನೀವು ಇವತ್ತು ಒಂದು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಾಳೆ ಒಂದು ಗಂಟೆ ನಿಮ್ಮದು ವೀಡಿಯೋ ಬಂದಿರಬೇಕು. ಇದರಿಂದ ನಿಮ್ಮ ಡೈಲಿ ರೀಚ್ ಇನ್ಕ್ರೀಸ್ ಆಕೋದು ಹೋಗ್ತೈತ್ರಿ, ಜಾಸ್ತಿ ಆಕೋದು ಹೋಗ್ತೈತಿ. ಆ್ಯಂಡ್ ಮುಂದೆ ಆಗೋಣ ಇಲ್ಲದ್ರೆ ಮತ್ತು ಮತ್ತೊಂದು ನಾನು ಹಿಂಗೆ ಹೇಳ್ರಿ, ಒಂದೇ ವೀಡಿಯೋಗೆ ಒಂದು ಮಿಲಿಯನ್ ವ್ಯೂಸ್ ಬರ್ತದೆ ತಗೋರಿ, ಯಾನ ಯೂಸ್ ಇಲ್ರಿ. ಅದೇ ಇಲ್ಲ ನಿಮ್ದು ಹತ್ತು ವೀಡಿಯೋಗೆ ಹಂಡ್ರೆಡ್ ಹಂಡ್ರೆಡ್ಗೆ ವ್ಯೂಸ್ ಬಂದ್ರೂ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಐತಿ. ಅಂದ್ರೆ ನಿಮ್ದು ಬ್ರ್ಯಾಂಡ್ಗಳೆಲ್ಲ ಪ್ರಮೋಷನ್ ಮಾಡ್ತಾನೆ, ಅದಕ್ಕಿಲ್ದ್ರೆ ಹೆಂಗೆ ಹೇಳ್ರಿ, ಇದು ಈಗ ನಿಮ್ದಾದ್ರೆ ಒಂದು ಫೇಸ್ ವ್ಯಾಲ್ಯೂ ಐತಿ, ಇವ್ರಿಗೆ ಪ್ರಮೋಷನ್ ಕೊಡಬೇಕು ಆ ಥರ. ಸೊ ಕನ್ಸಿಸ್ಟೆಂಟ್ ಎಲ್ಲರೂ ವರ್ಕ್ ಮಾಡಿರಿ, ಇಲ್ಲದ್ರೆ ದುಡ್ಡು ಕೊಡು ನಡ್ರಿ. ಇವಾಗ ಇಲ್ಲದ್ರ ಪಪ್ಪನದಾಗ ಬಂದವ್ರಿ, ಈಗ ಇಲ್ದ್ರ ಆಲ್ರೆಡಿ ನಾ ಇಲ್ಲದ್ರ ದುಡ್ಡು ಕೊಟ್ಟ ಪಪ್ಪಾಗಿಲ್ಲದ್ರ ಯೂಟ್ಯೂಬ್ಗೆ ಇನ್ಸ್ಟಾಗ್ರಾಮ್ ಸ್ವಲ್ಪ ಎಲ್ಲ ಕ್ಲಿಪ್ ತೊಗೊಂಡ್ರಿ, ಪಪ್ಪಾಗೆಲ್ಲ ತೋರಿಸಿ ಹಿಂಗೆ ಬಂದವ ಅಂತ ಹೇಳಿ. ಗೌಡ್ರ ಯೂಟ್ಯೂಬ್ ಇಲ್ಲದ್ರ ಥರ್ಡ್ ಪೇಮೆಂಟ್ ಬಂದೈತಿ ನೋಡ್ರಿ. ಮತ್ತೊಮ್ಮೆ ಏನು ಸರಿ ಏನು ಹೇಳ್ರಿ ನಮ್ಮ ವ್ಯೂವರ್ಸ್ ಎಷ್ಟು ರೂಪಾಯಿ ಅದಾವ ಏನೇನಂತ ನೋಡಲ್ರಿ ಗೌಡ್ರಿ ಏನ್ಸ್ಕತ್ರ ಇವ್ರು ನಮ್ಮ ಪಪ್ಪ ರೀ, ನಿಮ್ಗೆ ಗೊತ್ತಿದ್ದು ಬಿಡ್ರಿ ಭಾಳ ಹೊಡಿದ ಹೇಳಿದನ. ನೋಡ್ರಿ ಇಲ್ಲಿ ಹೊಲ್ದಾಗ ಇಲ್ಲದ್ರೆ ಮೇವೆಲ್ಲ ಮಾಡಕ್ ಬಂದಿರ್ರಿ. ಮೇವು ಅಂದ್ರೆ ರೀ ಇವ ಜಟೆ ಮುರಿಕಾರಿ, ನಡುವಿನ ಕಬ್ಬು ಒಂದೇ ಬೆಳ್ದೈತ್ರಿ ಉಪ್ರ, ಅದಕ್ಕೆ ಆದ್ರೆ ಎಲ್ಲ ಕಡೆ ಜಟೆ ಮುರಿಕಾರ.
ಹತ್ತು ಸಾವಿರ ರೂಪಾಯಿ ಅದಾವ.
ಹತ್ತು ಸಾವಿರ ರೂಪಾಯಿ ಅದಾವ ರೀ. ಹಾಂ ರೀ.
ಇವು ಮನ್ಯಾಗ ಮಮ್ಮಿ ಕೈ ಓದಿಡು.
ಇದ್ರ ಒಂದು ಎರಡು ಸಾವಿರ ರೂಪಾಯಿ ಕೊಟ್ರಿ ನಂಗೆ ರೀ, ಒಂದು ತುಂಬ ಒಂದ್ ಬೇಕಾಗಿದಾವ ರೀ.
ಅಲ್ಲಿ ಮನೆ ಮಮ್ಮಿ ಕಡೆ ಇಸ್ಕೊಲ್ಲ.
ಮಮ್ಮಿ ಕಡೆ ಕೊಟ್ಟು ಸ್ಕೂಲ್ ರೀ.
ಹ್ಞೂ.
ಈಗ ಇಲ್ದಾರ ಇವತ್ತು ನಾ ಹೋದ ಮಮ್ಮಿ ಕಡೆ ಕೊಟ್ಟು ಅಂತ ರೀ. ಈಗ ಇಲ್ದಾರ ಮನೆ ಕಡೆ ಬಂದವ್ರಿ. ನಮ್ಮವ್ವ ಏನೋ ಕೆಲಸ ಮಾಡ್ಕರು. ಯವ್ವು ಈ ಕಡೆ ನೋಡಿ ಅವು ಜರ. YouTube Payment ಏನ್ ಸು ಎಟ್ಟದ ನೋಡ್ನು ಪಪ್ಪ ಬಿ ಎನ್ಸರಿಗೆ ಅಲ್ಲಿ ಹೊಲ್ದಾಗ.
ಕಟ್ಟು ನೋಡು ಮತ್ತೆ ಆ ಕೈಲಿ ಕೊಡು, ಎಡಗೈಲಿ ಕೊಡ್ತೀನಿ.
ನಮ್ಮ ಅಕ್ಕ ಬೈಕಾಡ್ರಿ ಎಡಗೈಲಾಕ ರೊಕ್ಕ ಹುಡ್ಕ್ಯಾತಂತ. ಏನ್ ಏನ್ ಸೇವು ಹತ್ತು ಸಾವಿರ ರೂಪಾಯಿ ಅದಾವ ಇವು. ಇನ್ ಕೈಲಿದ್ರಲ್ಲಿ ಪಪ್ಪ ಬಿ ಎನ್ಸರು. ಏನ್ ನೀವು ಬಂಗಾರ ಯಾರು ತಗೋತಾನ?
ಬ್ಯಾಡ.
ಬ್ಯಾಡ ಈಗ ಬ್ಯಾಡ, ಮನಿ ಎಲ್ಲ ಮುಗಿಲಿ ಕರೆ ತಗೋನತ್ತ ಡೆಫಿನೆಟ್ಲಿ.
ಮನೆಗೆಲ್ಲ ಆಗಿ ಯಾನು ಬೇಡ.
ಯಾರು ಯಾನು ಬೇಡ,
ಮನೆ ಅಟ್ಟು ಮುಗೀತು ಸಾಕು ನಾವು.
ಮನಿ ಅಟ್ ಮುಗಿಲಿ. ಅದಾಗನ ಕಾರ್ ಗಾಡಿ ಬಿ ತಗೋಲ, ಕಾರ್ ಗಾಡಿ ಕಾರ್ ಗಾಡಿ ಅನ್ಕತಿಲ್ಲ,
ಅದು ಮುಂದೆ ನೋಡ್ ಮುಂದಿನ ಮುಂದೆ ಸಾಕು.
ಮುಂದೆ ತಗೋಲ್ಲ.
ಎಲ್ಲರೂ ಬುದ್ಧಿ ಎಲ್ಲರೂ.
ದೀಪಾವಳಿ ದೀಪಾವಳಿ ಎಲ್ಲಾರು ಬುದ್ಧಿ ದೀಪಾವಳಿ ಗುದ್ದಾಡ್ರ ಆದೀತಿ. ದೀಪಾವಳಿ ತನಕ ಗುದ್ದಾಡ್ದವು, ದೀಪಾವಳಿ ತಗೋದು ಫಿಕ್ಸ್. ಇವತ್ತಿನ ವ್ಲಾಗ್ ಇಲ್ಲದ್ರ ಇಲ್ಲೇ ಎಂಡ್ ಮಾಡ್ತೇನೆ. ವ್ಲಾಗ್ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ವಿಡಿಯೋಸ್ ಅನಿಸ್ತದೆ ತಗೋರಿ, ಎಲ್ಲರಿಗೂ ಶೇರ್ ಮಾಡಿರಿ. ರಾಧೆ ರಾಧೆ.